ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸಖತ್ತಾಗಿದ್ದೀನಿ ಗೈಸ್. ಇವತ್ತಿನ ವ್ಲಾಗ್ ಬಂದು ಡೈಲಿ ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಈಗ ಎದ್ದು ಬಬಿ ತಾಲೆಲ್ಲ ಕುಡ್ದ, ಈಗ ಟಿಫನ್ ಮಾಡೋಣ. ಅಮ್ಮ ರಾಗಿ ರೊಟ್ಟಿ ಮಾಡಿದ್ದೀನಿ ಬಾ ಅಂತ ಹೇಳಿದ್ದಾರೆ. ಸೊ ಅಲ್ಲಿ ರಾಗಿ ರೊಟ್ಟಿ ತಿನ್ಕೊಂಡು ಏನೋ ನಾನ್ ವೆಜ್ ಮಾಡೋಣ ಅಂತ ಇದ್ದಾರೆ. ನಾಟಿ ಮೊಟೆ ಕೋಳಿ ಸಾರು ಮಾಡೋಣ ಅಂದ್ಕೊಂಡಿದ್ದಾರೆ. ಹೋಗಿ ಚಿಕನ್ ತೊಗೊಬರೋಣ ಅಂತ ಹೋಗ್ತಾ ಇದ್ದೀನಿ, ಬನ್ನಿ. ಹೋಪ್ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಸುತ್ತೆ. ಯಾರೆಲ್ಲ ಇನ್ನೊಂದು ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು ಎಲ್ಲ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಗೈಸ್. ಭವೇತ್ ಹಾಯ್ ಮಾಡು. ಗೈಸ್, ಇದೇ ಫಸ್ಟ್ ಟೈಮ್ ನಾನು ಬಂದಿರೋದು ಕೋಳಿ ಅಂಗಡಿಗೆ. ಎಲ್ಲ ತಂದಿದ್ದೀವಿ, ನಮ್ಮ ಅಮ್ಮ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ನೋಡಿ. ಆಟ ಆಡ್ತಾವನೆ, ಬೋರ್ ಇಲ್ಲ, ಸ್ಕೂಲ್ಗೆ ಹೋಗೋನೆ. ಇವತ್ತು ಮನೆ ಎಲ್ಲ ಅವಂದೇ ಅಲ್ವಾ? ಏನದು ಐಸ್ ಕ್ರೀಮಾ? ನೋಡಿ ಗೈಸ್, ಇವನು ಕದ್ದುಬಿಟ್ಟು ತಿಂತಾ ಇದ್ದಾನೆ ಐಸ್ ಕ್ರೀಮ್ನ.
ಇಬ್ಬರನ್ನು ಕರ್ಕೊಂಡು ಹೋಗೋನು.
ಹಾಯ್ ಭುವನ್.
ಅವನೇ ತಂದಿದ್ದಾನು.
ಆ ಸ್ಕೂಲಿಂದ ಇವಾಗ ಬಂದಿದ್ಯಾ? ಈ ಕಡೆ ತಿರ್ಕೊಂಡು ಹೇಳು ಏನಾದ್ರು, ಏನನ್ಸ್ತು ಸ್ಕೂಲು?
ಆಯ್ತಂದಿ ಗಾಯ್ಸ್, ಇವತ್ತು ನನ್ನ ತಮ್ಮ ಇಲ್ಲಿ ಬಚ್ಚಿಕೊಂಡು ಎತ್ಕೊಂಡು ತಿಂತಾನೆ ಗಾಯ್ಸುನು.
ಹ್ಮ್ ಅಣ್ಣ ಐಸ್ ತಂದಿದ್ದಾನೆ. ಬೆಳಿಗ್ಗೆ ನಾಷ್ಟ ರವೆ ಏನೋ ಸಾರಿ ರಾಗಿ ರೊಟ್ಟಿ ತಿಂದ ಶಿವರಾಜು. ಹಂಗೂನು ಬಿರಿಯಾನಿ ತರ್ಸ್ಕೊಂಡವನೆ. ದಿನಕ್ಕೆ ಒಂದ್ಸಲಿ ಹೋಟ್ಲಲ್ಲಿ ತಿಂದಿಲ್ಲ ಅಂದ್ರೆ ಸಮಾಧಾನನೇ ಆಗಲ್ಲ. ಭುವನ್ ಬಂದಿದ್ದಾನೆ ನಮ್ಮ ಮನೆಗೆ, ಹೇಳು ಹಾಯ್ ಹೇಳು.
ಹಾಯ್ ಗಾಯ್ಸ್, ಇವತ್ತು ನನ್ನ ತಮ್ಮ ಬಿರಿಯಾನಿ ತಿಂತಾನೆ, ನಾನು ತಿಂತಾ ಇದೀನಿ. ಅದಕ್ಕೆ ಕಬಾಬ್ ಹಾಕೊಂತಾ ಇದೀವಿ. ಹಂಗೆ ಮೊಸರು.
ಗೈಸ್, ಮಳೆ ಬರೋ ಥರನೇ ಇದೆ. ಸೊ ಎಲ್ಲ ಬಟ್ಟೆ ಎಲ್ಲ ಒಣಗಾಕಿದ್ವಿ, ಅವೆಲ್ಲ ತಗೊಂಡು ಅಮ್ಮ ಮನೆಗೆ ಹೊರಡ್ತೀನಿ ಬನ್ನಿ. ಗೈಸ್, ಚಿಕನ್ ಸಾಂಬಾರೆಲ್ಲ ಆಗಿದೆ, ಮುದ್ದೆ ಕೂಡ ಮಾಡಿದ್ದಾರೆ. ಮುದ್ದೆ ತಿನ್ಬಿಟ್ಟು ಆಮೇಲೆ ಬರ್ತೀನಿ ಗೈಸ್, ಬನ್ನಿ. ಗೈಸ್, ಮುದ್ದೆ ಮೊಟೆ ಕೋಳಿ ಸಾರು ತಿಂತಾ ಇದ್ದೀನಿ, ಬನ್ನಿ.
ಅಮ್ಮ ನಂಗೆ ಸ್ವಲ್ಪ ಹಾಕೊಬಿಡು. ಅಮ್ಮ ನಂಗೆ ಸ್ವಲ್ಪ ಹಾಕೊಬಿಡು. ಹ್ಮ್. ಅಮ್ಮ.
ಇಲ್ಲೆಲ್ಲ ಊಟ ಎಲ್ಲ ಮಾಡಾಯಿತು. ಈಗ ನಾನು ನನ್ನ ತಂಗಿದೊಂದು ಲಂಗ ಬ್ಲೌಸ್ ಥರ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಶೂಟ್ ಮಾಡೋದಿದೆ, ರೀಲ್ಸು ಶೂಟ್ ಮಾಡ್ತಾ ಇದ್ದೀನಿ. ಪ್ರಿಪ್ರೇಷನ್ ನೋಡಿ ಗೋಯಿಂಗ್ ಆನ್. ಸ್ಯಾರಿ ಎಲ್ಲ ಇಲ್ಲಿ ಹಾಕಿದ್ದೀವಿ, ನೋಡೋಣ. ಪರ್ಫೆಕ್ಟಾಗಿ ಮಾಲಾಶ್ರೀ ಮೇಡಮ್ ಅವ್ರ ಥರ ರೆಡಿ ಆಗೋಕ್ಕಾಗಿಲ್ಲ, because ನಾನು ದಪ್ಪ ದಪ್ಪ ಗುಂಡ್ ಗುಂಡಾಗಿದ್ದರೆ ಚೆನ್ನಾಗಿರ್ತಾ ಇತ್ತು. ಸೊ ಮೇಕಪ್ ಎಲ್ಲ ಆಗಿದೆ, ನೋಡ್ತಾ ಇರ್ಬೋದು. ಮೇಕಪ್ಪು ಡ್ರೆಸ್ ಎಲ್ಲ ಆಗಿದೆ, ಹೇರ್ ಸ್ಟೈಲ್ ಕೂಡ ಎಲ್ಲ ಆಗಿದೆ. ಲೆನ್ಸ್ ಹಾಕೊಳ್ಳೋಣ ಬೇಡವಾ ಅನಿಸ್ತಿದೆ, ನೋಡೋಣ ಗಾಯ್ಸ್. ಚೆನ್ನಾಗಿ ರೆಡಿ ಆಗಿದ್ದೀನಾ ನೋಡಿ, ಇಲ್ಲಿ ಕರ್ ಚೆನ್ನಾಗಿ ಕಾಣಿಸುತ್ತೆ.
ಫ್ಯಾನ್ ಇರಲಿಲ್ಲ, ಫ್ಯಾನ್ ಯಾರೋ ಹತ್ರನೇ ತರಿಸ್ಕೊಂಡಿದ್ದು. ಸೊ ಈಗ ಬೆಡ್ ಸೆಟಪ್ ಈ ಥರ ಮಾಡಿ ಶಿವರಾಜ್ ಎಲ್ಲ ಮಾಡ್ತಾ ಇದ್ದಾರೆ ನೋಡಿ. Preparation going on. Shivraj ಎಲ್ಲ ಮಾಡ್ಕೊಡ್ತಾ ಇದ್ದಾರೆ. ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ. ಇನ್ನು ಆ್ಯಕ್ಟಿಂಗ್ ಸ್ಟಾರ್ಟ್ ಮಾಡೋದು ಮುಂಚೆನೆ ಕಣ್ಣಲ್ಲಿ ನೀರು ಬರ್ತೈತೆ. ಇವಾಗ ಲೆನ್ಸ್ ಹಾಕೊಂಡೆ ಗಾಯ್ಸ್. ಸೊ ಗೈಸ್, ನನಗೆ ಆ್ಯಕ್ಟಿಂಗ್ ಅಂದರೆ ತುಂಬ ಇಷ್ಟ. ಬನ್ನಿ, ಸೆಟಪ್ ಎಲ್ಲ ಆಗ್ತಾ ಇದೆ. ಶಿವರಾಜ್ ಕುಟಾಣಿ ಎಲ್ಲ ಇಟ್ಬಿಟ್ಟು ಅವ್ನು ಫ್ಯಾನ್ ಹಾಕಿದ್ರೆ ಹೊಂಟೋಗುತ್ತೆ ಕಣೋ. ಇಲ್ಲಿಂದ ಶೂಟ್ ಆಗುತ್ತೆ. ಫ್ಯಾನ್ ಆನ್ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ. ಗೈಸ್, ಸೆಟಪ್ ಎಲ್ಲ ಆಗಿದೆ. ವಿಡಿಯೋ ಮಾಡಾದ್ಮೇಲೆ ಸಿಗ್ತೀನಿ, ಬನ್ನಿ.
Three two one go.
Camera start ಆಗೈತಾ? ಯಾರು ಆನ್ ಆಫ್ ಮಾಡಿದ್ದು? ಒಳ್ಳೆ ಕೆಲಸ. ಗೈಸ್, ಸ್ವಲ್ಪ ಶೂಟ್ ಎಲ್ಲ ಆಯಿತು. ಫೇಸ್ ವಾಶ್ ಎಲ್ಲ ಮಾಡ್ಕೊಂಡು ನೋಡಿ, ಶಿವರಾಜ್ ಎಲ್ಲ ರಿಮೂವ್ ಮಾಡ್ತಾ ಇದ್ದಾನೆ. ಎಲ್ಲ ರಿಮೂವ್ ಮಾಡಿಬಿಟ್ಟ. ಎಲ್ಲ ಎಲ್ಲ ಆಯಿತು. ನಾನು ಮತ್ತೆ ಮೇಕಪ್ ಎಲ್ಲ ರಿಮೂವ್ ಮಾಡಿ ಸ್ವಲ್ಪ ಮಾಯಿಶ್ಚರೈಸ್ ಹಾಕಿದ್ದೀನಿ ಅಷ್ಟೇ. ಎಲ್ಲ ಕ್ಲೀನ್ ಮಾಡಿಬಿಟ್ವಿ, ಫುಲ್ ಇದಾಗಿರುತ್ತಂತ. ಸೊ ಎಲ್ಲ ಆಯಿತು, ಎಡಿಟ್ ಮಾಡಿ ಹಾಕ್ತೀನಿ ಎಲ್ಲ ಎಲ್ಲ ವೀಡಿಯೋ ನೋಡಿ. ಆಲ್ಮೋಸ್ಟ್ ಈಗ ಸಂಜೆ ಆಗಿದೆ ಗೈಸ್. ಈಗ ನೋಡ್ತಾ ಇದ್ರೆ ನಾನು ಡೈಲಿ ಡೈಲಿ ರೋಟೀನ್ ಇದೇ ಥರ ಇರುತ್ತೆ. Then ಈಗ ಕಾಫಿ ಕುಡಿಯೋಣ ಅಂತ ಕೆಳಗಡೆ ಹೋಗ್ತಾ ಇದ್ದೀನಿ ಅಮ್ಮ ಮನೆಗೆ. ಗೈಸ್, ಕಾಫಿ ಎಲ್ಲ ಕುಡ್ದು ಮತ್ತೆ ಮನೆಗೆ ಹೋಗಿ ಸ್ವಲ್ಪ ಒಂದು ಐದು ಹತ್ತು ನಿಮಿಷ ರೆಸ್ಟ್ ತೊಗೊಂಡು, ಫುಲ್ ಟಯರ್ಡ್ ಆಗೋಯ್ತು ವಿಡಿಯೋ ಮಾಡಿ. ಸೊ ಅದಕ್ಕೆ ಈಗ ಮತ್ತೆ ಮನೆಗೆ ಬಂದು ಊಟ ಮಾಡಿಕೊಂಡು ಆಮೇಲೆ ಸಿಗ್ತೀನಿ, ಬನ್ನಿ. ನೈಟ್ ಡಿನ್ನರ್ ಈಗ ಸ್ವಲ್ಪ ಊಟ ಮಾಡಿಕೊಂಡು, ಶಿವರಾಜ್ ನೋಡಿ ಊಟ ತಿಂತಾ ಇದ್ದಾನೆ ಇಲ್ಲಿ. ಊಟ ಮಾಡಿಕೊಂಡು ಮನೆಗೆ ಹೊರಡದೆ.
ಕೊಡ್ತೀನಿ.
ಗೈಸ್, ಊಟ ಎಲ್ಲ ಆಯಿತು. ಸ್ವಲ್ಪ ಎಲ್ಲಡಿಕೆ ಜೀರ್ಣ ಆಗಕ್ಕೆ, ಬರೀ ನಾನ್ ವೆಜ್ ತಿಂದಾಗೆಲ್ಲ ಎಲ್ಲಡಿಕೆ ಹಾಕೊಂತೀವಿ. ಎಲ್ಲಡಿಕೆ ಎಲ್ಲ ಹಾಕೊಂಡು ಮನೆಗೆ ಹೊರಡ್ತಾ ಇದ್ದೀನಿ. ಸೊ ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು, ಎಲ್ಲ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. Thank you for watching, love you guys.